ಅವರು ಹೇಳ್ತಾರೆ ಕೆರೆಯವ್ರಿ, ನಾವು ಸಿದ್ದರಾಮಯ್ಯ ಅಂದ್ರೆ ನಿಮ್ದು ತೊಗೊಂಡು ನಿಮಗೆ ಕೊಡ್ತಾನಪ್ಪ ಅಂತನ್ರಿ ಅವ್ರು. ಈ ಈ ಕೈ ತೊಗೋತೀನಿ ಕೈ ಕೊಡ್ತೇನೆ ಅಂತ ಹೇಳ್ತಾರೆ ರೀ.
ರಾಜಕೀಯಕ್ಕೂ ಸಾರ್ವಜನಿಕಕ್ಕೂ ನಂಟೈತಿ.
ಅದನ್ನ ತಳ್ಳಾಕ್
ಸಾರ್ವಜನಿಕರಿಗೆ ನನಗನ್ಸಿದ ಮಟ್ಟಿಗೆ ಯಾವ ಪಕ್ಷ ಬಂದರೂ ನಾವೇನು ಸುಖವಾಗಿರೋದಿಲ್ಲ. ಈಗ ಹೆಂಗೆ ಹಿಂದೆ ರಾಜರು ನಮ್ಮನ್ನು ಆಳ್ತಿದ್ರು, ಅದ್ರ ಬದಲು ಈಗ ಪೊಲಿಟಿಷಿಯನ್ಸ್ ನಮ್ಮನ್ನು ಆಳಕತ್ತಾರ ಅಷ್ಟೆ.
ನಮಗೆ ಅಭಿವೃದ್ಧಿ ಬೇಕ್ರಿ, ಜಾತಿ ಮಾಡ್ಕೋದು ಬೇಕಾಗಿಲ್ಲ ನಮಗೆ. ಜಾತಿ ಒಂದೊಂದು ಮಾಡಿದ್ರಿ ನಮ್ಗೆ ಅಭಿವೃದ್ಧಿ ಆಗ್ಬೇಕು ಮೊದಲ. ಯಾರು ಬಂದ್ರೆ ಕೆಲಸ ಮಾಡ್ಬೇಕು ನಾವು ಇಷ್ಟೊಂದು ಮತ್ತೊಂದು ಬೇಡ್ಕೋದು ಮತ್ತೊಂದು ಏನಿಲ್ಲ ರೀ. ನಮ್ಮದೊಂದು ಅರವತ್ತು ಸರ ಅರವತ್ತು ಹ್ಞೂ ಸರ.
ನಿಮ್ಮದು ನರ್ಗುಂದ ಬಸ್ಸಿನ ಅನುಕೂಲ ಹೆಂಗೈತಿ ನಿಮ್ಮೂರಿಗೆ?
ಅಯ್ಯೋ ಬಸ್ಸಿನ ಅನುಕೂಲ ಐತ್ರಿ ಸರ, ಆದ್ರೆ ಇದ್ದು ಹೋಗೋದು ಭಾಳ ಕಷ್ಟ ಐತೆ ನಮಗೆ.
ಅದ ಹೆಂಗೆ
ಅಯ್ಯೋ ಇಲ್ಲಿ ಏನು ರೀ ಎಲ್ಲರೂ ಬಂದು ಬಂದು ಬಿಡ್ತಾರೆ ರೀ ಬಸ್. ಹೌದಾ ನೋಡಿ ಫುಲ್ ಆಗಿ ಹೊಂಟು ನೋಡಿದ್ರೆ ಭಾಳ ಕಷ್ಟ ಐತಿ ಬಸ್ಸಿನ ರೀ. ಬರೋ ಮುಂದೆ ಬರ್ತೇವೆ ರೀ ಸರ, ಬರೋ ಮುಂದೆ ಏನು ಚಿಂತಿಲ್ಲ, ಹೋಗೋ ಮುಂದೆ ಭಾಳ ಕಷ್ಟ ಐತಿ.
ಈ ಗ್ಯಾರಂಟಿಗಳಿಂದ ಅನುಕೂಲ ಆಗೈತೆ ಸರ್ ರಾಜ್ಯಕ್ಕೆ?
ಕೆಲವು ಮಂದಿಗೆ ಅನುಕೂಲ ಐತ್ರಿ. ಹೆಂಗಿದ್ರು ಜನ ಮಾತಾಡ್ತಲ್ರಿ, ಏನು ಮಾಡೋದೈತಿ, ಹೆಂಗಿದ್ರು ಮಾತಾಡ್ತಾರೆ. ಒಂದು ಯಾರು ಬಂದ್ರು ಮಾತಾಡ್ತಾರೆ, ಬೈದು ಬೈದು ಬಿಡ್ತಾರೇನ್ರಿ? ಬೈದು ಬಿಡೋದಿಲ್ಲ, ಎಲ್ಲರೂ ಬೈದೇವ್ರಿ. ನೋಡ್ರಿಪ್ಪ ಈಗೆಲ್ಲ ನಮಗೆ ನೋಡ್ರಿ ಆರ್ಥಿಕ ಪರಿಸ್ಥಿತಿ ಒಳಗೆ ನೋಡ್ರಿ, ಈಗೆಲ್ಲ ಆರ್ಥಿಕ ಪರಿಸ್ಥಿತಿ ಗಂಭೀರ ಐತ್ರಿ ಈಗ. ಅವರು ಹೇಳ್ತಾರೆ ಕೆರೆಯವ್ರಿ, ನಾವು ಸಿದ್ದರಾಮಯ್ಯ ಅಂದ್ರೆ ನಿಮ್ದು ತೊಗೊಂಡು ನಿಮಗೆ ಕೊಡ್ತಾನಪ್ಪ ಅಂತನ್ರಿ ಅವ್ರು. ಈ ಈ ಕೈ ತೊಗೋತೀನಿ ಕೈ ಕೊಡ್ತೇನೆ ಅಂತ ಹೇಳ್ತಾರೆ ರೀ. ನಾ ಕೆರೆ ನೀರು ಕೆರೆ ಚೀಲ ಅಂತ ಹೇಳ್ತಾನೆ ರೀ. ಮತ್ತೊಂದು ಏನು ಹೇಳಿಲ್ಲ ನಾವು. ನಮಗೆಲ್ಲ ಅನುಕೂಲ ಐತ್ರಪ್ಪ. ಕೆಲವು ಮಂದಿ ಹಂಗೂ ನೋಡ್ರಿ, ಮತ್ತು ನಾವು ಬೇಷನವ್ರಿ, ಅವ್ರು ಬ್ಯಾರೆ ಚಲೋ ನೋಡ್ರಿ.
ಈಗ ಜೆ ಶೆಟ್ಟರ್ ಅವರು ಒಂಬತ್ತು ತಿಂಗಳಿಂದ Congress ಹೋಗಿದ್ರು, ವಾಪಸ್ ಮರಳಿ ಸೇರ್ಪಡೆ ಆಗೈತೆ ರಾಜಕೀಯ ಅಂತೇಳಿ.
ಹೌದು ರೀ, ಹೌದು. ರಾಜಕೀಯ ಮಾಡ್ರಿ ಏನ್ರಿಪ್ಪ ಅವ್ರು ಎಲ್ಲ ಲಾಭ ಸಿಗತ್ತಲ್ಲಿ ಹೋಗ್ಬಿಡ್ತಾರೆ ರೀ. ರಾಜಕೀಯ ಮಾಡ್ರಿ ನಮ್ಗಂತ ಕುಂದ್ರೆ ನಾವು ನೀವು ಜಗಳ ಮಾಡ್ದೆ ಹಾಂ ನಮ್ಮ ಕೆಲಸ ಇರತ್ತಪ್ಪ, ನಮ್ಗೆ ಯಾರಿಗೆ ಬೇಕಾರತ್ತ ಓಟ್ ಹಾಕು ಸುಮ್ಮನೆ ಕುಂತ್ಬಿಡ್ದು ನಾವು.
ನೀವು ರಾಜಕಾರಣ ಹೆಂಗ್ ನೋಡ್ತೀರಿ?
ರಾಜಕಾರಣ ಅನ್ನೋಕೆ ಏನ್ರಿಪ್ಪ ಈಗೆಲ್ಲ ಚಲೋ ಅನುಕೂಲ ಅದಾವ ಏನ್ರಿಪ್ಪ, ಎಲ್ಲರೂ ಈಗ ಕೊಡ್ತಾರಂತ ಹೇಳಿದ್ರಲ್ರಿ. ನಮಗೆ ಯಾರು ಬಂದ್ರು ಕೆಲಸ ಮಾಡೇ ಮಾಡ್ತಿರ್ತಾರೆ. ಆದ್ರೆ ರೈತರು ಬರುವಾಗ ಯಾರು ಕೆಲಸ ಮಾಡವಲ್ರಿ. ಗೊಬ್ಬರ ತೊಗೊಂತಾರಲ್ಲ ರೈತರದ್ದು ಗೊಬ್ಬರ ಕೊಡ್ತಾರಲ್ಲ, ಚೀಲಕ್ಕೆ ಹದಿನಾಲ್ಕು ನೂರು ಹದಿನೈದು ನೂರು ರೂಪಾಯಿ ಕೊಡ್ತಾರೆ ರೀ. ಹಾಂ ನಮ್ಮ ಗೊಂಜಾಳ ತೊಗೊಂತಾರಲ್ಲ, ಕೇವಲ ಒಂದು ಇಪ್ಪತ್ತೆರಡು ನೂರು ರೂಪಾಯಿ ತೊಗೊಂತಾರೆ ರೀ. ಹಾಂ ಆ ಗೊಂಜಾಳ ಬಂತಂದ್ರೆ ಗೊಂಜಾಳ ಏಕ್ ತಮ್ಗೆ ರೇಟ್ ಇಸ್ಬಿಡ್ತಾರೆ ರೀ. ಮತ್ತು ರೈತರು ಯಾವ ಸರಕು ಬಂದ್ರು ನೋಡಿದಲ್ರಿ ನಮ್ಮನ್ನ. ಅದೇ ರೀ, ಇವ್ರು ತಮ್ಮದು ತಮ್ಮ ರಾಜಕೀಯ ಬೇಸ್ಕೊಂತಂದ್ಬಿಟ್ರೆ ಇವ್ರು ಬಂದ್ರು ಯಾರು ಬಂದ್ರು ರೈತರು ಬೆನ್ನಲ್ಲಿ ಬಂದಿರ್ತಾರ. ಒಂದು ಒಂದು ಕಸ ಬಂಡ್ರಿ ಕೊಡ್ಸೋದಾವಲ್ಲ ಇವ್ರಿಗೆ, ಯಾರು ಬಂದ್ರು ಅವ್ರ ಇವ್ರು ಹೇಳೋದು, ಇವ್ರು ಅವ್ರು ಹೇಳೋದು. ನಮಗೆ ಅಭಿವೃದ್ಧಿ ಬೇಕ್ರಿ, ಜಾತಿ ಮಾಡ್ಕೋದು ಬೇಕಾಗಿಲ್ಲ ನಮಗೆ. ಜಾತಿ ಒಂದೊಂದು ಮಾಡಿದ್ರಿ ನಮ್ಗೆ ಅಭಿವೃದ್ಧಿ ಆಗ್ಬೇಕು ಮೊದಲ. ಯಾರು ಬಂದ್ರು ಕೆಲಸ ಮಾಡ್ಬೇಕು ನಾವು ಇಷ್ಟೊಂದು ಮತ್ತೊಂದು ಬೇಡ್ಕೋದು ಮತ್ತೊಂದು ಏನಿಲ್ಲ ರೀ. ಹೋಲ್ರಿಪ್ಪ, ನಮ್ಗೆ ಸರಿಯಾಗಿ ನಮ್ಮ ಕಸ ಮಾಡಿ ಕೊಡಿದ್ರು ಯಾರು ಕೊಡ್ಬೇಕಲ್ಲ. ರೈತರ ಸಾಲ ಕೊಡೋಂಕಾರ ಗೌರ್ಮೆಂಟಕ್ಕೆ, ರೈತರ ಕೊಡೋಂಕಾರ, ನಾವೇ ಕೊಡೋಂಕ ಸಾಲನ ಚಂದ ಮಡಿ ಬಿಡಾದ್ರೆ ಇವ್ರು ಯಾಕೆ ನಮ್ಮ ಫ್ರೀ ಕೊಡೋದು ಯಾರು ಯಾರು ಬೇಕಾಗಿಲ್ಲ ನಮಗೆ. ನಮ್ಮ ರೈತರು ಬಂದಂದು ಅಲ್ರಿ. ಮಾನ್ಯ ಮೆಣಸಿನ್ಕಾಯಿ ಮಾರ್ಕೆಟಿಗೆ ಮೆಣಸಿನ್ಕಾಯಿ ಇಲ್ಲ. ಹ್ಞೂ ಐವತ್ತು ಸಾವಿರ ರೂಪಾಯಿ ಇದ್ದದ್ದು ಎಪ್ಪತ್ತೈದು ಸಾವಿರ ರೂಪಾಯಿ ಇದ್ದದ್ದು ಇಪ್ಪತ್ತೆರಡು ಸಾವಿರ ರೂಪಾಯಿ ಮಾಡಿದ್ರೆ ಯಾರು ಕೇಳ್ತಾರೆ ರೀ? ಹಾಂ ಹಿಂದೆ ಹುಳ ರೇಟ್ ಬಂದು ರೇಟ್ ಇದ್ದಾಗ ಏನು ಮಾಡ್ತಾರೆ? ರೇಟ್ ತಗೊಲಿ ಅಂದ್ರೆ ನಿಮ್ಮಂಥವ್ರು ಬಂದ್ಬಿಡ್ತಾರೆ. ರೇಟ್ ಬಂದಾಗ ಯಾರು ಬದಲಲ್ರಿ? ರೇಟ್ ನಿಗದಿ ಮಾಡ್ಬೇಕಂದ್ರೆ ಮತ್ತೆ ಹೇಳ್ತಾರೆ ಇವ್ರು ಮಾಡ್ಬೇಕು ಮಾಡ್ಬೇಕಂದ್ರೆ ಬಿಡುದಿಲ್ಲಲ್ರಿ. ರೇಟ್ ಬಂದಾಗ ಯಾರು ಹೊಳ್ಳಿ ನೋಡುದಿಲ್ಲ ರೈತರನ್ನ. ಆರ್ಥಿಕ ಪರಿಸ್ಥಿತಿ ಈಗ ನಿಮ್ಮಂತಲ್ಲ ಹತ್ತು ಸಾವಿರ ರೂಪಾಯಿ ಬಂದಿರ್ತೇನೆ ನಾನು, ಕೊಡ್ಬೇಕಲ್ಲ. ಎಲ್ಲರೂ ಕುಡಿದ್ರಿ ಅದ ರೀ, ಕೂಡಾಕೊಲ್ರಲ್ಲ ರೈತರಂತ ಒಗ್ಗಟ್ಟಿಲ್ಲ. ರೈತರು ಒಗ್ಗಟ್ಟಿದ್ರೆ ಯಾಕೆ ಹೆಂಗೆ ಆಗ್ತದೆ? ರಾಜಕೀಯ ಮಾಡೋರು ಹೋಗಿ ರೈತರಂತಲೂ ಅಲ್ಲಿ ಹೋಗಿ ರಾಜ ಒಕ್ಕಲ್ತನ ಮಾಡೋರು ಹೋಗಿ ರಾಜಕೀಯ ನಿಂದಿರ್ತಾರೆ. ನಾ ಹಿಂಗಾಗಿ ಯಾರ್ದು ನೋಡಿದ್ರೆ ಅವ್ರದ್ದು ಬೆನ್ನು ಮಾಡ್ಕೊಂಡು ಅದು ಬಿಡ್ತಾರೆ ರೀ. ಅటు ಚರ್ಯ ಕೊಡ್ತಾರೆ, ಯಾವ ರೀತಿ ಇದ್ದಿದ್ದು ಅವ್ರು ಓಟ್ ಹಾಕಿ ಸುಮ್ನೆ ಕುಂತ್ ಬಿಡ್ತಾರೆ. ಏನ್ರಪ್ಪ ರೈತ ಜನರ ಮಾಡೋದು ಬದಲಾವಣೆ ಅದನ್ನ. ನಾವೊಬ್ಬರು ಹೇಳಿದ್ರಂತ್ರಿ ಮೊದಲೇಕ ನಾವು ಸುದ್ದಿರೋದಿಲ್ಲ ರೀ, ಇದ್ದಿದ್ದು ಹೇಳ್ಬೇಕಂದ್ರೆ ನಾವು ಸುದ್ದಿರೋಂಗಿಲ್ಲ. ಅದಕ್ಕೇನೈತಿ ಒಟ್ಟ ರೈತರಿಗೆ ಯಾವ್ದು ಕಿಮ್ಮತ್ತಿಲ್ಲ ರೈತರು ಒಟ್ಟ.
ಸಿದ್ಲಿಂಗಪ್ಪ ಕೋರಿ, ನರಗುಂದ.
ಊರು ಸರ್, ಬಸ್ಸಿಂದ ಎಷ್ಟು ಅನುಕೂಲತೆ ಮತ್ತು ಅನಾನುಕೂಲತೆ ಆಗಿದೆ ಸರ್ ನಿಮ್ಗೆ?
ಫ್ರೀ ಮಾಡೋದ್ರಿಂದ ನನ್ನ ವೈಯಕ್ತಿಕ ಅನಾನುಕೂಲತೆ ಆಗೈತಿ ಅಥವಾ ಅನುಕೂಲತೆ ಆಗೈತಿ ಅಂತ ಹೇಳಂಗಿಲ್ಲ. ಮಾಡಿದ್ದಕ್ಕೆ ಅದಕ್ಕೊಂದು ಏನೋ ಒಂದು ರೆಗ್ಯುಲರೈಸ್ ಮಾಡ್ಬೇಕಲ್ಲ. ಸುಮ್ಮನೆ ಒಂದು ಬಸ್ ಬಂದ ಕೂಡಲೇ ಅದ್ರಾಗ ಹತ್ತು ಬಸ್ಸಿನ ಜನ ಹತ್ತೋದು, ಮಧ್ಯಾಹ್ನದಾಗ ಖಾಲಿ ಅಡ್ಡಾಡೋದು, ಹಾಂ ಒಮ್ಮಿಕ್ಲೆ ಪೀಕ್ ಅವರ್ಸ್ನಾಗ ರನ್ ಮಾಡೋಕ್ಕೂ ಬರೋಂಗಿಲ್ಲ. ಅಷ್ಟು ಬಸ್ ಹುಬ್ಳಿಯಿಂದ ಸಂಜೆಗೆ ಬಿಟ್ರೆ ಮಧ್ಯಾಹ್ನ ಬೇರೆ ಕಡೆ ಎಲ್ಲಿಂದ ಬಿಡ್ತೀರಿ ನೀವು? ಆಗಂಗಿಲ್ಲ. ಆದ್ರೆ ಪೂರ್ಣ ಫ್ರೀ ಬಿಡೋದ್ರಿಂದ ನನಗೇನಿದು ನ್ಯಾಯಯುತ ಅನಿಸ್ತತಿ ಅಂತ ನನಗೂ ಅನ್ಸಂಗಿಲ್ಲ.
ಈ ಗ್ಯಾರಂಟಿಗಳಿಂದ ಸರ ಆರ್ಥಿಕತೆ ಯಾವ ಥರ ಬಲಪಡಿಸೋದು, ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಬಲ ಬಲಶಾಲಿ ಆಗ್ತಾ ಬಲಿಷ್ಠಗೊಳ್ತಾ ಹೋಗುತ್ತೆ?
ಯಾವುದನ್ನು ಫ್ರೀ ಕೊಟ್ಟರು ಅದಕ್ಕೆ ಫ್ರೀಗೆ ಅನ್ನೋದಕ್ಕೆ ಅದಕ್ಕೊಂದು ಬೆಲೆ ಇರುವುದಿಲ್ಲಲ್ರಿ. ಸುಮ್ಮನೆ ಫ್ರೀ ಕೊಡಾಕತ್ತಾರ, ಇದನ್ನು ಮಾಡಾಕತ್ತಾರ ಅಂತಂತಂದ್ರೆ ಅದಕ್ಕೊಂದು ಬೆಲೆ ನಾವು ಸಾಮಾನ್ಯರೇ ನಾವೇ ಕೊಡ್ಬೇಕಾ ಅದಕ್ಕೆ? ಅವ್ರೇನು ತಮ್ಮ ಜೋಬಿನಿಂದ ಅಥವಾ ಪೊಲಿಟಿಷಿಯನ್ಸ್ ಆಗಲಿ ರಾಜಕೀಯ ಪಕ್ಷಗಳಾಗಲಿ ಅವ್ರೇನು ಕೊಡಾಕತ್ತಿಲ್ಲ. ಅದನ್ನು ಕೊಡಲಿ, ನನಗೇನು ಸರ್ಕಾರದ ಅದರೊಳಗೆ ಎಜೆಂಡಾದೊಳಗಿದ್ರೆ ಅವ್ರು ಕೊಡಲಿ. ಆದರೆ ಜನರಿಗೆ ಏನು ಅನುಕೂಲ ಆಗತೈತಿ ಅನಾನುಕೂಲ ಆಗತೈತಿ ಅದನ್ನು ಒಂದು ಸ್ವಲ್ಪ ಅವರು ಅಬ್ಸರ್ವ್ ಮಾಡ್ಬೇಕಲ್ರಿ.
ಸರ್
ಇನ್ನೊಂದು ಕಡೆ ಇಲ್ಲ ಅನ್ನೋದು ಎಲ್ಲರಿಗೂ ಈಗಾಗಲೇ ಆಲ್ರೆಡಿ ಮನದಟ್ಟಣೆ ಆಗಿಬಿಟ್ಟೈತಿ. ಈಗ ಇರುವಂಥ ನಾಯಕರಿಗೆ ವಿರುದ್ಧವಾಗಿ ಯಾವ ನಾಯಕರನ್ನ ಕೊಡ್ತೀರಿ ಕೊಟ್ಬಿಡ್ರಿಪ್ಪ ನೀವು. ರಾಜಕೀಯಕ್ಕೂ ಸಾರ್ವಜನಿಕಕ್ಕೂ ನಂಟೈತಿ.
ಅದನ್ನ ತಳ್ಳಾಕ್
ಸಾರ್ವಜನಿಕರಿಗೆ ನನಗನ್ಸಿದ ಮಟ್ಟಿಗೆ ಯಾವ ಪಕ್ಷ ಬಂದರೂ ನಾವೇನು ಸುಖವಾಗಿರೋದಿಲ್ಲ. ಕೆಳಮಟ್ಟದ ಜನಸಂಖ್ಯೆ ಏನು ನಾವೇನು ಸಾರ್ವಜನಿಕರನ್ನವ್ರು ಅದೇವಲ್ಲ. ಈಗ ಹೆಂಗೆ ಹಿಂದೆ ರಾಜರು ನಮ್ಮನ್ನು ಆಳ್ತಿದ್ರು, ಅದ್ರ ಬದಲು ಈಗ ಪೊಲಿಟಿಷಿಯನ್ಸ್ ನಮ್ಮನ್ನು ಆಳಕತ್ತಾರ ಅಷ್ಟೆ.
Congress ಪಕ್ಷ ಅಧಿಕಾರಕ್ಕೆ ಬರ್ತೈತೆ ಅಂತೇಳಿ ಎಲ್ಲರ ಜನಮನದಲ್ಲಿ ಐತೆ. ಇಲ್ಲ, ಅದು ಸರ್ವರಿಗೂ ಸಮ ಬಾಳು ಅಂತ ಹೇಳ್ತೈತೆ. ಎಲ್ಲ ಜಾತಿಗಳನ್ನು ಒಳಒಪ್ಪುಕೊಂಡು ಎಲ್ಲರ ಜೊತೆನೂ ಸರಿ ಸಮವಾಗಿ ಹೋಗ್ತತೆ. Congress ಪಕ್ಷಕ್ಕೆ ಲಾಭ ಐತೆ. ಅಂದರೆ ಅವರು ಪಕ್ಷದ ಸಂಘಟನೆ ಮತ್ತು ಪಕ್ಷದ ಚರಿತ್ರೆಯಲ್ಲಿ ಪಾಲ್ಗೊಂಡು ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೊಂದ್ಕೊಂಡು ಹೋಗ್ತಾರೆ ಅನ್ನೋದೊಂದು ಭರವಸೆ ಐತೆ. ತೃಪ್ತಿ ಖಂಡಿತ ಐತೆ. ಅದು ಸರ್ವರಿಗೂ ಸಮ ಬಾಳಲ್ಲಿ ಎಲ್ಲರಿಗೂ ಸರಿ ಸಮವಾಗಿ ಕೊಡ್ತಾರೆ ಅನ್ನೋದು ಒಂದು ಉದ್ದೇಶ ಐತೆ. ಮೋದಿಯವರು ನೋಡ್ರಿ, ದೇಶಕ್ಕಾಗಿ ಒಳ್ಳೆ ಕೆಲಸ ಮಾಡ್ಯಾರ, ಅದ್ರ ಬಗ್ಗೆ ಏನು ಟೀಕೆ ಇಲ್ಲ. ಬಟ್ ಏನೈತೆ ಅಂದ್ರೆ ಪಕ್ಷ ಕಾಮನ್, ಅವರು BJP, ನಾವು Congress, ಒಳ್ಳೇದಾಗ್ತತೆ ಅಷ್ಟೆ. ಸಣ್ಣ ಸಮಾಜಕ್ಕೆ ಮಾಡಿಲ್ಲ, ದೊಡ್ಡವರನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ, ಅದು ನಮ್ಗೆ ಇಷ್ಟ ಇಲ್ಲ. ದೇಶ ಅಭಿವೃದ್ಧಿ ಐತಿ, ಬಟ್ ಅದು ಯಾವತ್ತಿದ್ರೂ ಐತೆ. ಅವತ್ತು Congress ಸರ್ಕಾರ ಇದ್ದಾಗನೂ ಅದೇ ಐತಿ, ಇವತ್ತು ಬಿ ಜೆ ಇದು BJP ಸರ್ಕಾರಕ್ಕೆ ಕೇಂದ್ರದಲ್ಲಿ ಇದ್ದಾಗನೂ ಅದೇ ಐತೆ.
ಮತ್ತೀಗ ಅರವತ್ತೈದು ವರ್ಷದಿಂದ ಆಡಳಿತ ಮಾಡ್ಕೊಂಡ್ ಬಂದ್ರು, ಅಭಿವೃದ್ಧಿ ಮಾಡ್ಬೋದು.
ಅವತ್ತಿನ ಜನ್ರೇಷನ್ ನಾಲೆಜು ಆ ಥರ ಇತ್ತು. ಅವತ್ತು ಯಾರದೇ ಪ್ರಜ್ಞಾವಂತ ಆ ಥರ ಓಡ್ತಿದ್ದಿಲ್ಲ ಅವಾಗ. ಇವಾಗ ಓಡ್ತಾ ಇದೆ, ಇವಾಗ ಅದೇನೋ ಮುಂದುವರೆದಿರ್ಬೇಕಷ್ಟೆ. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಆಗ್ಬೇಕು ಅಂದ್ರೆ ಸಣ್ಣ ಸಮಾಜ ಒಂದು ಒಳ್ಳೆಯ ಕೊಡುಗೆ ಇರ್ತೈತೆ ಅನ್ನೋದು ನಮ್ಮ ಉದ್ದೇಶ ಐತೆ. ರಾಹುಲ್ ಗಾಂಧಿ ಮಂತನ ಇರಲಿ, ಬಟ್ ಪ್ರಿಯಾಂಕಾ ಗಾಂಧಿ ಇವರು ಆದರೆ ಚಲೋ ಆಗ್ತದೆ.
ಮೈಲಾರಲಿಂಗಪ್ಪ, ಕುಂದಗೋಳ.
ಊರು ಒಂದು ಕೃಷಿಕರ ಏನಾರ ಬೇರೆ ಅಗ್ರಿಕಲ್ಚರ್ ಮಾಡ್ತಾ ಇಂದಿನ ದಿನಮಾನದೊಳಗಡೆ ರೈತರು ಜಾಸ್ತಿ ಕೃಷಿ ಬಗ್ಗೆ ಡಿಪೆಂಡ್ ಇಲ್ಲ, ಎಲ್ಲರೂ ನಗರೀಕರಣಕ್ಕೆ ಬರ್ತಾ ಇದಾರೆ, ಇಲ್ಲ ತಮ್ಮ ಹೊಲಗಳನ್ನು ಕೊಟ್ಟು ಅಲ್ಲಿ ಲೇಔಟ್ ಮಾಡ್ತಾ ಇದಾರೆ.
ಅಗ್ರಿಕಲ್ಚರ್ ಮಾಡಿಸ್ತೀವಿ ರೀ. ಹಾಂ,
ಅದಕ್ಕೆ ಕಾರಣ ಏನ್ ಸರ್?
ಆಳಿಂದ ಎಲ್ಲ ಪ್ರಾಬ್ಲಮ್ ಇದೆ, ಅದ್ರ ಸಂಬಂಧ ಇದು ಮಾಡ್ತಾ ಇದ್ದಾರೆ.
ಆಳಿಂದ ಯಾವ ತರ ಪ್ರಾಬ್ಲಮ್ ಸರ್?
ಆಳು ಸಿಗ್ತಾ ಇಲ್ಲ, ದುಡಿ ಜನ ಇಲ್ಲ ಈಗ. ಯಾಕೆ ಗೌರ್ಮೆಂಟ್ ಎಲ್ಲ ಅವ್ರಿಗೆ ಅಕ್ಕಿ ಗಿಕ್ಕಿ ಎಲ್ಲ ಕೊಟ್ಬಿಟ್ಟಿದೆ, ಹೀಗಾಗಿ ದುಡಿಯೋಕೆ ಜನ ಬರ್ತಾಯಿಲ್ಲ. ಮತ್ತು ಈ ಅತಿ ಕಡಿಮೆ ಹಾಕ್ಕೊಂತ ಅಂತಂಗೆ ಹಿಂಗೆಲ್ಲ ಲೇಔಟ್ ಅದು ಮಾಡಾಕತ್ರಂದ್ರೆ ಮತ್ತೆಲ್ಲ ಬೆಲೆ ಗಗನಕ್ಕೆ ಹೋಗೇ ಹೋಗ್ತಾವ್ರಿ. ಎಲ್ಲ ನೋಡ್ರಿ, ಬಸ್ಸಿಂದ ಕೊಟ್ಟಾರ, ಆಮೇಲೆ ಮ ಗೃಹಲಕ್ಷ್ಮಿದು ಕೊಟ್ಟಾರ, ಆಮೇಲೆ ರೈತರಿಗೆ ಮಾತ್ರ ಯಾವುದು ಪ್ರಾಫಿಟ್ ಇಲ್ಲ, ಬೆಳೆ ಹಾನಿನೂ ಇಲ್ಲ, ಯಾವುದು ಹಾಕ್ತಾ ಇಲ್ಲ ರೈತರಿಗೆ. ಈ ಸರ್ಕಾರ ಬ ಎಲ್ಲಿ ಹಾಕ್ಯಾರ ರೀ?
ಬೆಳೆ ಹಾಕ್ಯಾರಲ್ರಿ, ಹಾಕ್ಯಾರಂತ ನೋಡಿರಿ, ಚೆಕ್ ಮಾಡಿಸಿಲ್ಲ ನೀವು?
ಇಲ್ಲ ಬಂದಿಲ್ಲ ಹೋಗ್ರಿ, ಎಲ್ಲಿಲ್ಲ ಬಂದಿಲ್ಲ. ಅದ ರೀ, ಈಗ ಟಿ ವಿ ಮೊಬೈಲ್ ಎಲ್ಲ ಬಂದ್ವಲ್ಲ, ಈಗ ಇಲ್ಲಿ ಹೊಲದೊಳಗಾದ್ರೆ ಬಟ್ಟೆ ಕೆಸರು ಆಕತಿ, ಕೈಕಾಲು ಕೆಸರಾಗ್ತಾವು. ಈಗ ಅಲ್ಲಿ ಹೋದ್ರೆ ಯಾವುದು ಇದೆಯಲ್ಲ, ಇಸ್ತ್ರಿ ಅರಿವಿ ಇರ್ತಾವು.
ಕನ್ಯೆ ಸಿಗಂಗಿಲ್ಲ, ಕನ್ಯೆ ಕೊಡಂಗಿಲ್ಲ.
ಹ್ಞೂ ಎಲ್ಲೇ ಹೋದರೂ ರೈತರು ಅದಾರ ಅಂದ್ರೆ ಕನ್ಯೆ ಸಿಗ್ತಾ ಇಲ್ಲ. ಆ ಒಂದು ಪ್ರೈವೇಟ್ ಕಂಪ್ನಿ ಒಳಗೆ ಮಾಡ್ತಾ ಇರಲಿ, ಅವ್ನಿಗೆ ಕನ್ಯೆ ಸಿಗುತ್ತೆ. ನಾವೆಲ್ಲರೂ ಸೇರಿ ಸುಧಾರಿಸಿದಾಗ ಸುಧಾರ ಸುಧಾರಣೆ ಆಗ್ತೈತೆ. ಸ್ಟಾರ್ಟಿಂಗ್ ಜಾಸ್ತಿ ಇತ್ತು, ಈಗ ಬರ್ತಾ ಬರ್ತಾ ಕಡಿಮೆ ಆಕ್ಕೊಂತ ಬರ್ತಾ ಇದೆ. ಎಲ್ಲ ಏನು ಈಗ ದುಡ್ಡು ಇದ್ದವ್ರು ಇರ್ತಾರೆ, ಅವ್ರು ತೊಗೊಂಡೋಗಿ ಎಲ್ಲ ಎ ಸಿ ಒಳಗೆ ಇಟ್ಬಿಡ್ತಾರೆ, ಆಮೇಲೆ ತೆಗೆದು ಮಾರ್ತಾರೆ ಅವ್ರು. ಎಲ್ಲರೂ ಎಲ್ಲರೂ ಸೇರಿ ಇದು ಮಾಡಿದಾಗ ಆಕತ್ರಿ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋದ್ರೆ ಎಲ್ಲ ಬದಲಾವಣೆ ಆಕ್ಕೊಂತ ಬರ್ತಾವೆ. ಮತ್ತು ಎಲ್ಲ ಜನರು ಎಷ್ಟು ತಿಳುವಳಿಕಿದ್ದು ನಾವು ಎಲ್ಲ ತಿಳುವಳಿಕೆ ಕಳ್ಕೊತೇವೆ. ನೂರು ರೂಪಾಯಿ ಕೆ ಜಿ ಹೋಗಿತ್ತು, ಈಗ ಮತ್ತೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಬಂದಿದೆ.
ಬಂಗಾರಕ್ಕೆ.
ಎಲ್ಲ ಐತ್ರಿ, ಎಲ್ಲ ಇದ್ದು ಅವರು ಬರ್ತಾಯಿಲ್ಲ. ಯಾಕಂದ್ರೆ ಯಾವ್ದಾರ ಒಂದು ಕಂಪ್ನಿ ಕೆಲ್ಸಕ್ಕೆ ಹೋಗೋಣ ಅಂತೇಳಿ ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾರೆ ಅಷ್ಟೇ.